ನಮಸ್ಕಾರ ಎಲ್ಲಾ ಭಕ್ತರಿಗೆ. ನೀವು ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಬಿಕೆ ನನಗೆ ನಂಬಿಕೆ ಇದೆ. ಮತ್ತೆ ಏಕೆ ತಡ? ಮೊದಲಿಗೆ ಇವತ್ತು ನಾವು ಎಲ್ಲಿ ಬಂದಿದ್ದೇವೆ ಅಂತ ಗೊತ್ತಾಗಿಸೋಣ. ಇಂದು ನಾವು ಹಿಂದೂಪುರ ಬಳಿಯಲ್ಲಿರುವ ಸಂತೆ ಬಿಂದುನೂರು ಎಂಬ ಹಳ್ಳಿಗೆ ಬಂದಿದ್ದೇವೆ. ಇಲ್ಲಿ ನಮಗೆ ಶ್ರೀ ಸತ್ಯಧರ್ಮ ಆಂಜನೇಯ ಸ್ವಾಮಿಯ ದರ್ಶನ ಸಿಗುತ್ತೆ. ಅಲ್ಲದೆ ಇಲ್ಲಿ ವ್ಯಾಸರಾಯ ಮಠ ಮತ್ತು ಉತ್ತರಾದಿ ಮಠದ ಉಪಮಠವನ್ನು ನಾವು ಕಾಣಬಹುದು. ಈ ದೇವಾಲಯಕ್ಕೆ ಸುಮಾರು 500 ವರ್ಷಗಳ ಇತಿಹಾಸವಿದೆ ಮತ್ತು ಇದು ಮಹಾಭಾರತ ಕಾಲದ ಪ್ರಮುಖತೆಯನ್ನು ಹೊಂದಿದೆ. ಹಾಗಾದರೆ ನಮಗೂ ತಡವಿಲ್ಲ, ದೇವಾಲಯದೊಳಗೆ ಪ್ರವೇಶಿಸಿ ಇತಿಹಾಸ ವೈಶಿಷ್ಟ್ಯಗಳನ್ನು ತಿಳಿಯೋಣ.
Download this music on yellowtunes.net.
ಪ್ರಥಮವಾಗಿ ನಮಗೆ ಕಣ್ಣಿಗೆ ಬೀಳುವುದು ಪುರಾತನ ಅಶ್ವತ್ಥ ವೃಕ್ಷ, ಅದರ ಸುತ್ತ ನಾಗದೇವತೆಗಳ ಪ್ರತಿಷ್ಠಿತ ಮೂರ್ತಿಗಳು ಇರುತ್ತವೆ. ಮುಂದೆ ಸಾಗಿದರೆ ಧ್ವಜಸ್ತಂಭ ಮತ್ತು ಗೋಪುರಗಳು ಕಾಣುತ್ತವೆ. ದೇವಾಲಯದ ಆವರಣದಲ್ಲಿ ಒಳಗಿನ ಪ್ರಾಕಾರ, ಹಳೆಯ ಅಡಿಗೆಮನೆ ಮುಂತಾದವುಗಳನ್ನು ನೋಡಬಹುದು.
Download this music on yellowtunes.net.
ಅವರನ್ನು ದರ್ಶನ ಮಾಡಲು ನಾವು ದೇವಾಲಯದೊಳಗೆ ನುಗ್ಗಿದ ಮೇಲೆ ನಮಗೆ ಶ್ರೀ ಸತ್ಯಧರ್ಮ ಆಂಜನೇಯ ಸ್ವಾಮಿಯ ಸುಮಾರು 15 ಅಡಿ ಎತ್ತರದ ಭವ್ಯ ಮೂರ್ತಿ ದರ್ಶನವಾಗುತ್ತೆ. ದೇವಾಲಯದ ಹೊರಗಿಂದ ಪೂರ್ಣ ದರ್ಶನ ಸಾಧ್ಯವಿಲ್ಲ. ಆದ್ದರಿಂದ ನಾವು ಮೊದಲ ಪ್ರಾಕಾರದವರೆಗೆ ಹೋಗಿದ್ರೆ ಸ್ವಾಮಿಯ ಸಂಪೂರ್ಣ ದರ್ಶನ ಸಿಗುತ್ತೆ. ಈ ಭಗವಂತನ ಮೂರ್ತಿಯನ್ನು ಹಿಂದಿನ ಕಾಲದಲ್ಲಿ ಜನಮೇ ಜಯಮ ಮಹಾರಾಜರು ನಿರ್ಮಿಸಿದ್ದರೆಂದು ಹೇಳಲಾಗುತ್ತದೆ. ನಂತರ ಉತ್ತರಾದಿ ಮಠದವರು ಅದನ್ನು ಪುನರ್ನಿರ್ಮಿಸಿ ಇಂದಿಗೂ ಇಲ್ಲಿಯ ಪೂಜೆ ವ್ಯವಸ್ಥೆಯನ್ನ ನಿರ್ವಹಿಸುತ್ತಿದ್ದಾರೆ. ಪ್ರತಿ ಮಂಗಳವಾರ ಮತ್ತು ಶನಿವಾರ ವಿಶೇಷ ಅಭಿಷೇಕ ಮತ್ತು ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ.
ಮನ್ನಿಸಿ ದಯದಿ ನೀಯನ್ನ ಪಾಲಿಸದಿರೆ, ಮನ್ನಿಸಿ ದಯದಿ ನೀಯನ್ನ ಪಾಲಿಸದಿರೆ, ನಿನ್ನನೆ ಮಗೆ ಪ್ರತಿಕೂಲವೇ ರಂಗ, ಏಕೆ ಮಮತೆ ಕೊಟ್ಟು ತಣಿಸುವಿರಂಗ, ಏಕೆ ಮಮತೆ ಕೊಟ್ಟು ತಣಿಸುವಿರಂಗ. ಇಂದ್ರಿಯಗಳ ವಿಷಯದಿಂದ ಭೇದಿಸೆಗೋ ಇಂದ ನಿನ್ನ ಮನಕ್ಕೆ ಬಾರದೆ, ಇಂದ್ರಿಯಗಳ ವಿಷಯದಿಂದ ಭೇದಿಸೆಗೋ ವಿಂದ ನಿನ್ನ ಮನಕ್ಕೆ ಬಾರದೆ. ಇಂದಿರೆ ಅರಸ ಬ್ರಹ್ಮಾದಿ ವಂದಿತ ನಿನ್ನ, ಇಂದಿರೆ ಅರಸ ಬ್ರಹ್ಮಾದಿ ವಂದಿತ ನಿನ್ನ ಬಂಧನ ಮೋಚಕ ನಮೋ ನಮೋ ರಂಗ. ಏಕೆ ಮಮತೆ ಕೊಟ್ಟು ತಣಿಸುವಿರಂಗ. ಅರಿತು ಅರಿತು ಎನಗೆ ಅರಳವಲಾದರು ವಿರಕೂತಿ ವಿಷಯದಿ ಬಾರದು. ಅರಿತು ಅರಿತು ಎನಗೆ ಅರಳವಲಾದರು ವಿರಕೂತಿ ವಿಷಯದಿ ಬಾರದು. ಕರುಣಾಸಾಗರ ನಿನ್ನ ಸ್ಮರಣೆ ಒಂದಲ್ಲದೆ, ಕರುಣಾಸಾಗರ ನಿನ್ನ ಸ್ಮರಣೆ ಒಂದಲ್ಲದೆ ಮರಳು ನೀಗುವ ಬಗೆ ಕಾಣೆನೋ ರಂಗ. ಏಕೆ ಮಮತೆ ಕೊಟ್ಟು ತಣಿಸುವಿರಂಗ, ಏಕೆ ಮಮತೆ ಕೊಟ್ಟು ತಣಿಸುವಿರಂಗ. ಎಂದಿಗೆ ಇನ್ನು ನಿನ್ನ ಚಿತ್ತಕ್ಕೆ ಬರುವುದೋ ಅಂದಿಗೆ ಉತ್ತರಿಸೋ ಕರುಣಿಯೇ. ಎಂದಿಗೆ ಇನ್ನು ನಿನ್ನ ಚಿತ್ತಕ್ಕೆ ಬರುವುದೋ ಅಂದಿಗೆ ಉತ್ತರಿಸೋ ಕರುಣಿಯೇ. ಸುಂದರ ವಿಗ್ರಹ ಗೋಪಾಲ ವಿಠಲ ವಿಠಲ, ಸುಂದರ ವಿಗ್ರಹ ಗೋಪಾಲ ವಿಠಲ, ಸುಖ ಸಾಂದ್ರ ಭವ ವಿಮೋಚಕ ನಮೋ ನಮೋ ರಂಗ. ಏಕೆ ಮಮತೆ ಕೊಟ್ಟು ತಣಿಸುವಿರಂಗ. ನೀ ಕರುಣದಿಯನ್ನ ಪಾಲಿಸೋ ಕೃಷ್ಣ, ಏಕೆ ಮಮತೆ ಕೊಟ್ಟು ತಣಿಸುವಿರಂಗ, ತಣಿಸುವಿರಂಗ.
ಪ್ರತಿ ವರ್ಷ ಇಲ್ಲಿ ಜಾತ್ರೆ ಮಹೋತ್ಸವ ನಡೆಯುತ್ತೆ. ಇದು 5 ದಿನಗಳವರೆಗೆ ನಡೆಯುತ್ತದೆ. ಈ ದಿನಗಳಲ್ಲಿ ನಿತ್ಯ ಅನ್ನದಾನ, ನಿತ್ಯ ಪೂಜೆಗಳ ಮೂಲಕ ಆಧ್ಯಾತ್ಮಿಕ ವಾತಾವರಣ ತುಂಬಿರುತ್ತೆ. ಈ ಜಾತ್ರೆಯಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶದ ಭಕ್ತರು ಬಹುಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಅಂದರೆ, ಉತ್ತರಾದಿ ಮಠದವರು ಭಾರತ ಯಾತ್ರೆ ವೇಳೆ ಇಲ್ಲಿಗೆ ಬಂದಾಗ ಉಪಮಠವೊಂದನ್ನು ನಿರ್ಮಿಸಿ ಆಂಜನೇಯ ಸ್ವಾಮಿಯ ದೇವಾಲಯವನ್ನು ಪುನಃ ನಿರ್ಮಿಸಿ ನಿರಂತರ ಪೂಜೆಯನ್ನು ನಡೆಸುತ್ತಿದ್ದಾರೆ. ಇಲ್ಲಿ ಉತ್ತರಾದಿ ಮಠದ 8ನೇ ಗುರುಶ್ರೀ ಸತ್ಯಪಾರಾಯಣ ತೀರ್ಥರ ಬೃಂದಾವನವೂ ಇದೆ. ಪ್ರತಿದಿನವೂ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ನಡೆಯುತ್ತೆ. ಹಾಗೆಯೇ ಮಂತ್ರಾಲಯದ ಆರಾಧನೆ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತವೆ. ಪ್ರತಿ ವರ್ಷ ಸುಮಾರು 2000ಕ್ಕಿಂತ ಹೆಚ್ಚು ಬ್ರಾಹ್ಮಣರು ಇಲ್ಲಿ ಬಂದು ಜಾತ್ರೆ ಸಂದರ್ಭ ಅನ್ನಸಂತರ್ಪಣೆ ಮತ್ತು ಸೇವಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾರೆ. ಇಷ್ಟು ಪ್ರಸಿದ್ಧಿಯಾದ ಪವಿತ್ರವಾದ ಸ್ಥಳ. ನೀವು ಒಮ್ಮೆ ಇಲ್ಲಿಗೆ ಬಂದು ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಪಡೆದು ಅವರ ಕೃಪೆಗೆ ಪಾತ್ರರಾಗಬೇಕೆಂದು ಹೃತ್ಪೂರ್ವಕವಾಗಿ ಕೋರುತ್ತೇನೆ. ನಿಮ್ಗೆ ಈ ವಿಡಿಯೋ ಇಷ್ಟವಾಯಿತಾ? ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಧಾರ್ಮಿಕ ಕ್ಷೇತ್ರದ ಪರಿಚಯದೊಂದಿಗೆ ನಿಮ್ಮ ಮುಂದೆ ಹಾಜರಾಗುತ್ತೇನೆ. ಧನ್ಯವಾದಗಳು. ಜೈ ಆಂಜನೇಯ.